ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ Cook with Sai Keerthi YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಹುಣ್ಣಿಮೆಯಾಗಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಹುಣ್ಣಿಮೆ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಇವತ್ತು 5 ದಿನ ಆಗಿದೆ ತುಳಸಿ ಪೂಜೆ ಮಾಡಿ. ಇವತ್ತು ನಮ್ಮ ಮನೆಯಲ್ಲಿ ತುಳಸಿ ಪೂಜೆಯ ವಿಸರ್ಜನೆ ಇದೆ ಸ್ನೇಹಿತರೆ. ಆ ದಿನಕ್ಕೆ ತುಳಸಿ ಪೂಜೆಯ ವಿಸರ್ಜನೆ ಇರುತ್ತೆ ಸ್ನೇಹಿತರೆ. ಆದರೆ ಇವತ್ತಿನ ದಿನ ಶುಕ್ರವಾರ ಇರೋದ್ರಿಂದ ಇವತ್ತಿನ ದಿನ ತುಳಸಿ ಪೂಜೆಯ ವಿಸರ್ಜನೆಯನ್ನು ಮಾಡಬಾರ್ದು. ನಾಳೆ ದಿನ ಅಂದರೆ ಶನಿವಾರ ನಾವು ತುಳಸಿಯ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಅಂದರೆ ನಾವು ತುಳಸಿಗೆ ಒಂದು ಮಂಟಪವನ್ನು ಕಟ್ಟಿರ್ತೀವಿ, ಹಾಗೆ ನಾವು ನೆಲ್ಲಿಕಾಯಿ ಗಿಡವನ್ನು, ಹುಣಸೆಕಾಯಿ ಗಿಡವನ್ನು ಎಲ್ಲ ನೆಟ್ಟಿರ್ತೀವಲ್ವ, ಅದನ್ನು ನಾವು 5 ದಿನಕ್ಕೆ ಅಂದರೆ ಇವತ್ತಿನ ದಿನ ತೆಗಿಬೇಕು. ಆದರೆ ಇವತ್ತಿನ ದಿನ ಶುಕ್ರವಾರ ಆಗಿರೋದ್ರಿಂದ, ಹುಣ್ಣಿಮೆ ಕೂಡ ಆಗಿರೋದ್ರಿಂದ ಇವತ್ತಿನ ದಿನ ನಾವು ಯಾವುದೇ ಕಾರಣಕ್ಕೂ ವಿಸರ್ಜನೆ ಮಾಡಬಾರ್ದು ಸ್ನೇಹಿತರೆ. ನಾಳೆ ದಿನ ನಾವು ಶನಿವಾರ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು. ಅದರದ್ದೇ ವಿಡಿಯೋನ ಇವತ್ತು ನಾನು ತೋರಿಸ್ತಾ ಇರೋದು ಸ್ನೇಹಿತರೆ. ಇವತ್ತಿನ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಮ್ಮ ಮನೆಯ ಹುಣ್ಣಿಮೆ ಪೂಜೆ ಇದಾಗಿರುತ್ತೆ ಸ್ನೇಹಿತರೆ. ಇವತ್ತಿನ ದಿನ ತುಳಸಿ ದೇವಿ ನಾರಾಯಣನ ಜೊತೆ, ಮಹಾವಿಷ್ಣುವಿನ ಜೊತೆ ವೈಕುಂಠವನ್ನು ಪ್ರವೇಶ ಮಾಡ್ತಾಳೆ ಅನ್ನೋ ಪ್ರತೀತಿ ಕೂಡ ಇದೆ. ಹಾಗಾಗಿ ಈ ಹುಣ್ಣಿಮೆ ದಿನವನ್ನು ನಾವು ದೇವ ದೀಪಾವಳಿ ಅಂತ ಕೂಡ ಆಚರಣೆ ಮಾಡ್ತೀವಿ. ಹಾಗಾಗಿ ಈ ದಿನ ನಾವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು, ಅಂದರೆ ನದಿಗಳಲ್ಲಿ ಸ್ನಾನ ಮಾಡೋರು ನದಿಗಳಲ್ಲಿ ಸ್ನಾನ ಮಾಡ್ಬೋದು, ಆಗಲ್ಲ ಅಂದವರು ಮನೆಯಲ್ಲಿ ನದಿ ತೀರ್ಥಗಳನ್ನು, ಪುಣ್ಯ ನದಿಗಳನ್ನು ಸ್ಮರಣೆ ಮಾಡಿಕೊಂಡು ನಾವು ಮನೆಯಲ್ಲೇ ಸ್ನಾನ ಮಾಡಿಕೊಂಡು ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಸ್ವಚ್ಛಗೊಳಿಸ್ಕೊಂಡು ಪೂಜೆಯನ್ನು ಮಾಡಿಕೊಂಡು ಹಾಗೆ ಹೊಸಲಿಗೆ ತುಳಸಿಗೆ ಎಲ್ಲ ದೀಪಗಳನ್ನು ಬೆಳ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಇವತ್ತು ದೇವ ದೀಪಾವಳಿ ಕೂಡ ಆಗಿದೆ. ಹಾಗೆ ಇವತ್ತಿನ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮುಗಿಸ್ಕೊಳ್ಳೋದ್ರಿಂದ, ಹುಣ್ಣಿಮೆ ಆಗಿರೋದ್ರಿಂದ ಖಂಡಿತ ನಮ್ಮ ಜೀವನದಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗತ್ತೆ ಸ್ನೇಹಿತರೆ. ನಾವು ಪ್ರಯತ್ನ ಅಂತೂ ಪಡಲೇಬೇಕು. ಆ ಪ್ರಯತ್ನಕ್ಕೆ ಫಲ ಆ ಭಗವಂತ ಕೊಟ್ಟೇ ಕೊಡ್ತಾರೆ ಒಂದಲ್ಲ ಒಂದು ರೀತಿಯಲ್ಲಿ. ಹಾಗಾಗಿ ನಾವು ತುಳಸಿ ಪೂಜೆಯ ವಿಸರ್ಜನೆಯನ್ನ ಇವತ್ತು ಶುಕ್ರವಾರ 5ನೇ ದಿನಕ್ಕೆ ಮಾಡ್ಕೊಳ್ಬೇಕು. ಕೆಲವರು 3 ದಿನಕ್ಕೆ ಮಾಡ್ತಾರೆ, ಕೆಲವರು 5 ದಿನಕ್ಕೆ ಮಾಡ್ತಾರೆ, ಕೆಲವರು 11 ದಿನಕ್ಕೆ ಮಾಡ್ತಾರೆ ಸ್ನೇಹಿತರೆ. ನಾವು 5 ದಿನಕ್ಕೆ ಈ ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ಇವತ್ತಿನ ದಿನ ಮಾಡ್ಕೊಳ್ಳೋಣ ಅಂದರೆ ಇವತ್ತಿನ ದಿನ ಶುಕ್ರವಾರ ಆಗಿರೋದ್ರಿಂದ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಇವತ್ತಿನ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮತ್ತೊಮ್ಮೆ ತುಳಸಿಗೆ ಪೂಜೆಯನ್ನು ಮಾಡಿಕೊಂಡು ಮೊಸರನ್ನವನ್ನು ನೈವೇದ್ಯವನ್ನು ಮಾಡಿದ್ದೀನಿ ಸ್ನೇಹಿತರೆ. ಅದೇ ವಿಡಿಯೋನ ಇವತ್ತು ನಾನು ನಿಮಗೆ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹಾಗೆ ಈ ದಿನ 108 ಬತ್ತಿಗಳ ದೀಪವನ್ನು ಬೆಳಗ್ಬೋದು, ಹಾಗೆ 365 ಬತ್ತಿಗಳ ದೀಪವನ್ನು ಬೆಳಗ್ಬೋದು. ಹಾಗೆ ನದಿ ತೀರ, ಕೆರೆ ದಂಡೆಯಲ್ಲಿ, ಕಲ್ಯಾಣಿ ಹತ್ರ ಕೂಡ ದೀಪವನ್ನು ಬೆಳಗಿಸ್ಬೋದು ಸ್ನೇಹಿತರೆ. ಬಹಳ ಅಂದರೆ ಬಹಳ ಒಳ್ಳೆಯ ಫಲ ಸಿಗುತ್ತೆ. ಇದಕ್ಕೂ ಕೂಡ ಒಂದು ಅದ್ಭುತ ಕಾರಣ ಇದೆ, ಕತೆ ಕೂಡ ಇದೆ. ನಮಗೆ ಯಾವುದೇ ರೀತಿಯ ಹಿನ್ನೆಲೆ ಇಲ್ಲದೆ ನಮ್ಮ ಸಂಪ್ರದಾಯಗಳ ಆಚರಣೆ ಬಂದಿಲ್ಲ ಸ್ನೇಹಿತರೆ. ಎಲ್ಲದಕ್ಕೂ ಇಲ್ಲಿ ಒಂದಲ್ಲ ಒಂದು ರೀತಿಯ ಅರ್ಥಗರ್ಭಿತವಾದ ಸಾರ ಇದ್ದೇ ಇದೆ ಸ್ನೇಹಿತರೆ. ಇವತ್ತಿನ ಹುಣ್ಣಿಮೆಯ ದಿನ ನಾನು ಬೆಳಗ್ಗೆ ಯಾವೆಲ್ಲ ರೀತಿಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿದ್ದೀನಿ ಅಂತ ಹೇಳಿ ವಿಡಿಯೋನ ತೋರಿಸ್ತಾ ತೋರಿಸ್ತಾ, ಹಾಗೆ ಇವತ್ತಿನ ದಿನ ಈ ಕಾರ್ತೀಕ ಮಾಸದ ಹುಣ್ಣಿಮೆಗೆ ಯಾಕೆ ಇಷ್ಟೊಂದು ಮಹತ್ವ, ಯಾಕೆ ಇವತ್ತು ದೀಪಾರಾಧನೆಯನ್ನು ಮಾಡಬೇಕು ಅಂತೇಳಿ ಒಂದು ಕಥೆಯನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ 108 ಬತ್ತಿಗಳ ದೀಪವನ್ನು, 365 ಬತ್ತಿಗಳ ದೀಪವನ್ನು ಪ್ರಕೃತಿಯ ಮಡ್ಲಲ್ಲಿ, ಅಂದರೆ ನಾನು ಕಲ್ಯಾಣಿ ಹತ್ರ ನದಿ ದಂಡೆಯಲ್ಲಿ ಬೆಳಗಬೇಕು ಅಂತ ಹೇಳಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಇವತ್ತು ನಾನು ಸಂಜೆ ಹೋಗಿ ದೀಪಾರಾಧನೆ ಮಾಡಿ ಬಂದಮೇಲೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ನಲ್ಲ, ಅದನ್ನೇ ನಾನು ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿ ಎಲ್ಲ ಪೂಜೆ ಮಾಡ್ಕೊಂಡಿದ್ದೀನಿ. ಶನಿವಾರ ಅಂದರೆ ನಾಳೆ ದಿನ ನಾನು ವಿಸರ್ಜನೆಯನ್ನು ಮಾಡ್ಕೊಳ್ತೀನಿ ಸ್ನೇಹಿತರೆ. ಎಲ್ಲರೂ ಒಂದೇ ರೀತಿ ಮಾಡಬೇಕು ಅಂತೆಲ್ಲ, ನಿಮ್ಮ ನಿಮ್ಮ ಆಚರಣೆ ಹೇಗಿರುತ್ತೋ ಪದ್ಧತಿಗಳು ಆ ರೀತಿ ಮಾಡ್ಬೋದು. ನಮ್ಮ ಮನೆಯಲ್ಲಿ ಮಾತ್ರ ನಾನು ಈ ದೇವ ದೀಪಾವಳಿ ಎಂದೇ ವಿಸರ್ಜನೆ ಮಾಡ್ಕೊಳ್ಳೋದು ಸ್ನೇಹಿತರೆ. ಆದರೆ ಇವತ್ತಿನ ದಿನ ಶುಕ್ರವಾರ ಆಗಿರೋದ್ರಿಂದ ನಾನು ಇವತ್ತು ವಿಸರ್ಜನೆಯನ್ನು ಮಾಡೋದಿಲ್ಲ. ಇವತ್ತಿನ ದಿನ ಯಾಕೆ ಅತ್ಯಂತ ವಿಶೇಷತೆ ಅಂದರೆ, ಇವತ್ತಿನ ದಿನ ನಾವು ಯಾಕೆ ತುಳಸಿ ಪೂಜೆಯನ್ನು ಮಾಡಬೇಕು, ಮಾಡುವ ಅವಕಾಶ ಇರುತ್ತೆ ಅಂದರೆ, ಇವತ್ತಿನ ದಿನ ತುಳಸಿ ದೇವಿ ವಿಷ್ಣುವಿನ ಜೊತೆ ವೈಕುಂಠವನ್ನು ಪ್ರವೇಶ ಮಾಡ್ತಾಳೆ ಸ್ನೇಹಿತರೆ. ಹಾಗಾಗಿ ಈ ದಿನ ಬಹಳ ವಿಶೇಷತೆಯನ್ನು ಹೊಂದಿದೆ. ಹಾಗೆ ಸ್ನೇಹಿತರೆ, ಹಿಂದೆ ತಾರಕಾಸುರನ ಉಪಟಳ ತಾಳಲಾರದೆ ಶಿವನಲ್ಲಿ ದೇವತೆಗಳೆಲ್ಲರೂ ಹೋಗಿ ಪ್ರಾರ್ಥಿಸಿದಾಗ ಶಿವಪಾರ್ವತಿಯರ ಪುತ್ರನಾದ ಕಾರ್ತಿಕೇಯ ತಾರಕಾಸುರನ ವಧೆ ಮಾಡ್ತಾನೆ ಸ್ನೇಹಿತರೆ. ತಾರಕಾಸುರನ ಉಪಟಳದಿಂದ ಮುಕ್ತಿ ಸಿಗುತ್ತೆ ಸ್ನೇಹಿತರೆ. ಆದರೆ ತಾರಕಾಸುರನಿಗೆ 3 ಜನ ಮಕ್ಕಳಿರ್ತಾರೆ ಸ್ನೇಹಿತರೆ. ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿ ಅಂತೇಳಿ. ಇವರಿಗೆ ಅತೀವ ಕೋಪ ಬರುತ್ತೆ, ಹಾಗೆ ಅತೀವ ದುಃಖ ಕೂಡ ಬರುತ್ತೆ. ಹಾಗಾಗಿ ಇವರು 3 ಜನ ಸೇರಿ ಬ್ರಹ್ಮನನ್ನು ಕುರಿತು ಘೋರವಾದ ತಪಸ್ಸನ್ನು ಆಚರಣೆ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಇವರ ತಪಸ್ಸಿಗೆ ಪ್ರಸನ್ನನಾಗಿ ಬ್ರಹ್ಮದೇವನು ಪ್ರತ್ಯಕ್ಷನಾಗ್ತಾನೆ. ಯಾವ ವರ ಬೇಕು ಅಂತ ಹೇಳಿ ಕೇಳಿದಾಗ 3 ಜನನು ಅಮರತ್ವದ ವರವನ್ನು ಕೇಳ್ತಾನೆ ಸ್ನೇಹಿತರೆ. ಹಾಗಾಗಿ ಪ್ರಕೃತಿಗೆ ವಿರುದ್ಧವಾಗಿ ಅಮರತ್ವದ ವರವನ್ನು ಕೊಡಲಿಕ್ಕೆ ಬರೋದಿಲ್ಲ ಅಂತೇಳಿ ಬ್ರಹ್ಮದೇವ ತಿಳಿಸಿದಾಗ ಈ 3 ಜನರು ಅದಕ್ಕೆ ಪರಿಹಾರಾರ್ಥವಾಗಿ ಬೇರೆ ವರವನ್ನು ಕೇಳ್ಕೊಳ್ತಾರೆ ಸ್ನೇಹಿತರೆ. ಯಾವ ರೀತಿ ವರವಂದರೆ, 3 ನಗರಗಳು ಬೇಕು. ಆ ನಗರಗಳಲ್ಲಿ ಕುಳಿತು ನಾವು ಯಾವ ಕ್ಷಣದಲ್ಲಾದರೂ ಸ್ವರ್ಗಲೋಕ ಆಗಿರ್ಬೋದು, ಈ ಬ್ರಹ್ಮಾಂಡದಲ್ಲಾಗಿರ್ಬೋದು, ನಾವು ಪ್ರಯಾಣವನ್ನು ಮಾಡ್ಬೋದು. ಅಂತಹ ಲೋಕ ನಮಗೆ ಸಿಗಬೇಕು. ಹಾಗೆ ನಾವು 1000 ವರ್ಷಗಳಾದ ನಂತರ ನಾವು 3 ಜನ ಅಣ್ಣ ತಮ್ಮಂದರು ಒಂದೇ ದಿನ ಒಂದೇ ನಗರದಲ್ಲಿ ಸೇರಿದಾಗ, ಅದು ಕೂಡ ಒಂದೇ ರೇಖೆಯಲ್ಲಿ ಸೇರಿದಾಗ, ಯಾವ ದೇವತೆಯೇ ಆಗಲಿ ಒಂದೇ ಬಾಣದಿಂದ ನಮ್ಮ ಮೇಲೆ ಪ್ರಹಾರ ಮಾಡಿದಾಗ ನಮ್ಮ ಲೋಕಗಳನ್ನು ನಷ್ಟ ಮಾಡುವ ಕ್ಷಮತೆಯನ್ನು ಹೊಂದಿರ್ತಾನೋ ಅವನೇ ನಮ್ಮ ಮೃತ್ಯುವಿಗೂ ಕೂಡ ಕಾರಣನಾಗ್ತಾನೆ ಅಂತೇಳಿ ಒಂದು ವರವನ್ನು ಪಡ್ಕೊಳ್ತಾರೆ ಸ್ನೇಹಿತರೆ. ದೇವನು ಕೂಡ ಅದೇ ಪ್ರಕಾರ ನಗರವನ್ನು ತಾರಕಾಕ್ಷನಿಗೆ, ಕಮಲಾಕ್ಷನಿಗೆ ಬೆಳ್ಳಿಯ ನಗರವನ್ನು, ಹಾಗೆ ವಿದ್ಯುನ್ಮಾಲಿಗೆ ಕಬ್ಬಿಣದ ಅಂದರೆ ಲೋಹದ ನಗರವನ್ನು ದಯಪಾಲಿಸಿ ಅವರನ್ನು ಅನುಗ್ರಹಿಸಿ ಆಶೀರ್ವದಿಸಿ ಅಲ್ಲಿಂದ ಹೊರಟೋಗ್ತಾನೆ ಸ್ನೇಹಿತರೆ. ಈ 3 ಜನರು ಅಧಿಕಾರ ಹೊಂದುತ್ತಾರೆ. ಎಲ್ಲ ದೇವತೆಗಳು ಈ 3 ರಾಕ್ಷಸರ ಉಪಟಳದಿಂದ ಭಯಭೀತರಾಗ್ತಾರೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ಅವರು ಶಿವನಲ್ಲಿ ಶರಣು ಹೋಗ್ತಾರೆ. ಇಂತಹ ಸಮಯದಲ್ಲಿ ಶಿವನು ಒಂದು ದಿವ್ಯ ರಥವನ್ನು ನಿರ್ಮಾಣ ಮಾಡಿಸ್ತಾನೆ ಸ್ನೇಹಿತರೆ. ರಥವು ಪ್ರತಿಯೊಬ್ಬ ದೇವತೆಗಳಿಂದ ಆಗಿರುತ್ತೆ. ಚಂದ್ರ ಸೂರ್ಯರು ರಥದ ಗಾಲಿಗಳಾಗಿರ್ತಾರೆ. ಇಂದ್ರ, ಕುಬೇರ, ವರುಣ, ಯಮ ಈ ರಥದ ಕುದುರೆಗಳಾಗಿರ್ತಾರೆ. ಶಿವನೇ ಸ್ವಯಂ ಬಾಣವಾಗ್ತಾನೆ, ಅಗ್ನಿ ಬಾಣದ ತುದಿ ಆಗ್ತಾನೆ ಸ್ನೇಹಿತರೆ. ಈ ರೀತಿಯಾಗಿ ದಿವ್ಯ ರಥದ ರಚನೆ ಆಗತ್ತೆ. ಇಂತಹ ಸಂದರ್ಭದಲ್ಲಿ ಶಿವನಿಗೂ ಹಾಗೂ ಆ 3 ಜನ ರಾಕ್ಷಸರಿಗೂ ಭಯಂಕರವಾದ ಯುದ್ಧ ನಡೆಯುತ್ತೆ. ಇಂತಹ ಸಂದರ್ಭದಲ್ಲಿ ಒಂದು ದಿನ ಆ 3 ಜನರು ಸಂಧಿಸುವ ಸಂದರ್ಭ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಅವರ 3 ಜನರ ನಗರಗಳು ಒಂದೇ ರೇಖೆಯಲ್ಲಿ ಇರ್ತವೆ. ಇಂತಹ ಸಮಯದಲ್ಲಿ ಶಿವನು ಅವರ ಮೇಲೆ ಬಾಣ ಪ್ರಯೋಗವನ್ನು ಮಾಡಿ ಅವರ ನಗರಗಳನ್ನು ನಾಶ ಮಾಡೋದ್ರ ಜೊತೆಗೆ ಅವರನ್ನು ಓದಿಸ್ತಾನೆ ಸ್ನೇಹಿತರೆ. ನಂತರವೇ ಶಿವನಿಗೆ ತ್ರಿಪುರಾರಿ ಎನ್ನುವ ಹೆಸರು ಬರುತ್ತೆ. ಈ ದಿನವೇ ಎಲ್ಲ ದೇವತೆಗಳು ಪ್ರಸನ್ನತೆಯಿಂದ ಕಾಶಿಗೆ ಹೋಗಿ ಸ್ನಾನವನ್ನು ಮಾಡ್ತಾರೆ. ಹಾಗೆ ದೀಪದಾನವನ್ನು ಮಾಡ್ತಾರೆ, ಅಂದರೆ ದೀಪಗಳನ್ನು ಬೆಳಗ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ದೇವ ದೀಪಾವಳಿ ಅಂತ ಕರೀತಾರೆ. ಹಾಗಾಗಿ ಈ ಕಾರ್ತೀಕ ಹುಣ್ಣಿಮೆಗೆ ಅತ್ಯಂತ ವಿಶೇಷವಾದ ಮಹತ್ವ ಕೂಡ, ಸ್ಥಾನ ಕೂಡ ಇದೆ. ಹಾಗಾಗಿ ಈ ದಿನ ನಾವು ಮಾಡುವ ದೀಪಾರಾಧನೆಗೆ ಫಲ ಸಿಗುತ್ತೆ. ಹಾಗೆ ನಾವು ಇವತ್ತಿನ ದಿನ ಮಾಡುವ ದಿನ ಸೂರ್ಯನಿಗೆ ಅರ್ಘ್ಯ ಕೊಡಬೇಕು, ಅದು ಕೂಡ ಒಳ್ಳೆಯ ಶ್ರೇಷ್ಠ ಫಲವನ್ನು ಕೊಡುತ್ತೆ.
ದಾನ ಧರ್ಮದ ಸೇವೆಗೂ ಕೂಡ ಅದಕ್ಕೂ ಕೂಡ ಅದರದ್ದೇ ಆದ ಫಲ ಇವತ್ತಿನ ದಿನ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಕುಲದೇವರ ದರ್ಶನ, ಗ್ರಾಮ ದೇವತೆಗಳ ದರ್ಶನ, ಗುರುವಿನ ದರ್ಶನ, ನಿಮ್ಮ ಇಚ್ಛೆ ಅನುಸಾರವಾಗಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಈ ಹುಣ್ಣಿಮೆ ದಿನ ಅಷ್ಟು ಒಳ್ಳೆ ಕೆಲಸವನ್ನು ಮಾಡಬೇಕು. ಹಾಗಾಗಿ ಕಾರ್ತಿಕ ಮಾಸದ ಹುಣ್ಣಿಮೆ ಅತ್ಯಂತ ಶ್ರೇಷ್ಠ ಫಲವನ್ನು ತಂದುಕೊಡುತ್ತೆ ಸ್ನೇಹಿತರೆ. ನಾನು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೈಲಾದಷ್ಟು ಮಟ್ಟಿಗೆ ಪೂಜೆಯನ್ನು ಮಾಡುವ ಪ್ರಯತ್ನವನ್ನು ಮಾಡಿದ್ದೀನಿ. ಹಾಗೆ ತುಳಸಿಗೆ ಇವತ್ತಿನ ದಿನ ನಾನು ಮೊಸರನ್ನವನ್ನು ನೈವೇದ್ಯ ಮಾಡಿದ್ದೀನಿ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿಗಳಿರ್ತವೋ, ನಿಮ್ಮ ಊರುಗಳಲ್ಲಿ ಯಾವ ರೀತಿ ಆಚರಣೆ ಇರುತ್ತೋ, ನಿಮ್ಮ ಪೂರ್ವಜರು ಯಾವ ರೀತಿ ಆಚರಣೆಯನ್ನು ಪಾಲಿಸ್ಕೊಂಡು ಬಂದಿರ್ತಾರೋ ಅದೇ ರೀತಿ ಆಚರಣೆಯನ್ನು ಮಾಡಿರಿ. ಆದರೆ ಪ್ರಕೃತಿಯ ಮಡ್ಲಿಗೆ ಪ್ರಕೃತಿಗೂ ಕೂಡ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ದೀಪಗಳನ್ನು 108 ಬತ್ತಿಗಳದ್ದಾಗಿರ್ಬೋದು, 365 ಬತ್ತಿಗಳಾಗಿರ್ಬೋದು, ಅದನ್ನು ಬೆಳಗಿಸುವ ಕ್ರಮವನ್ನು ನಾವು ಪರಿಪಾಲನೆ ಮಾಡಬೇಕು ಸ್ನೇಹಿತರೆ. ಖಂಡಿತ ಒಳ್ಳೆಯದಾಗತ್ತೆ. ಕಲ್ಯಾಣಿ ಹತ್ರ, ಕೆರೆ ದಂಡೆ ಹತ್ರ, ಹಾಗೆ ಪ್ರಕೃತಿಯ ಮಡ್ಲಲ್ಲಿ ನಾವು ದೀಪವನ್ನು ಬೆಳಗೋದ್ರಿಂದ ಆ ಪ್ರಕಾಶಮಾನವಾದ ಬೆಳಕಿಗೆ ಯಾವೆಲ್ಲ ಪ್ರಾಣಿ ಪಕ್ಷಿಗಳು ಕೀಟಗಳು ಅದನ್ನು ನೋಡ್ತಾವಲ್ವ, ಪ್ರಾಣಿ ಪಕ್ಷಿಗಳ ದೋಷಗಳು ಕೂಡ ನಿವಾರಣೆ ಆಗ್ತವಂತೆ ಸ್ನೇಹಿತರೆ. ಹಾಗಾಗಿ ಅವುಗಳ ಮುಕ್ತಿಗೂ ಕೂಡ ನಾವು ಒಂದಲ್ಲ ಒಂದು ರೀತಿಯಲ್ಲಿ ತಿಳಿದೋ ತಿಳಿಯದೋ ಕಾರಣರಾಗ್ತೀವಿ. ಹಾಗಾಗಿ ಇದರ ಫಲ ಖಂಡಿತ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ತುಳಸಿ ಪೂಜೆಯ ವಿಸರ್ಜನೆಯನ್ನು ಯಾರೆಲ್ಲ ಮಾಡ್ಕೊಂಡಿದ್ರೋ ಸರಿ, ಮಾಡ್ಕೊಂಡಿಲ್ಲ ಅಂದವರು ನಾಳೆ ದಿನ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ಈ ತುಳಸಿ ಪೂಜೆಯ ಮಹತ್ವ ಮತ್ತು ಇವತ್ತಿನ ಹುಣ್ಣಿಮೆಯ ಮಹತ್ವ ಮತ್ತು ಕತೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ ಸ್ನೇಹಿತರೆ.